ಹಾಯ್ ಎವ್ರಿವನ್, ನಾನು ನಿಮ್ಮ Sandarshini ಸ್ವಾಮಿ. ಮಾತೆಲ್ಲ ಮುಗಿದ ಮೇಲೆ ಧ್ವನಿಯೊಂದು ಕಾಡಿದೆ ಕಥೆಯ ಮುಂದುವರಿದ ಭಾಗ. ಅದಕ್ಕೂ ಮೊದಲು ನನ್ನ ಕಥೆಗಳು ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಹೊಸಬರಿದ್ದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಇದರಿಂದ ನನ್ನೆಲ್ಲ ಕಥೆಗಳ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಸೊ ಬನ್ನಿ ಕಥೆಯ ಮುಂದುವರೆದ ಭಾಗನ ನೋಡೋಣ. ಎಪಿಸೋಡ್ ಸೆವೆನ್ ಇಂದಿನ ಸಂಚಿಕೆಯಲ್ಲಿ ತ್ರಿಶೂಲ್ ಜೊತೆ ಜಯ ಮತ್ತು ಭವಿಷ್ಯ ಜೊತೆಗೆ ಮಗುನೂ ಎತ್ಕೊಂಡು ಮಾಲ್ ಒಳಗಡೆ ಹೋಗ್ತಾರೆ ಪರ್ಚೇಸಿಂಗ್ಗೆ. ಆದರೆ ಅವರಿಂದೆ ಅವರನ್ನೇ ಇಬ್ಬರು ಫಾಲೋ ಮಾಡ್ತಾರೆ. ಮುಂದೆ ಮಾಲ್ ಒಳಗೆ ತ್ರಿಶೂಲ್, ನೀವು ಸೀರೆ ಏನಾದರೂ ಪರ್ಚೇಸ್ ಮಾಡಿ ಎಂದ. ಬಟ್ ಇಬ್ಬರು ಒಪ್ಪದೆ ಬರೀ ಮಗುಗೆ ಮಾತ್ರ ಬಟ್ಟೆ ನೋಡ್ತಿದ್ರು. ಕೊನೆಗೆ ತ್ರಿಶೂಲೇ ಹೋಗಿ ಜಯ ಮತ್ತು ಭವಿಷ್ಯಗಾಗಿ ಸೀರೆಗಳನ್ನು ಪರ್ಚೇಸ್ ಮಾಡ್ದ. ಅವ್ರಿಗೆ ಗೊತ್ತಿಲ್ಲದಂತೆ ಇಬ್ಬರು ಮಗು ಬಟ್ಟೆ ಪ್ಯಾಕ್ ಮಾಡಿಸಿ ಅಲ್ಲೇ ಮಾಲೊಳಗೆ ಇದ್ದ ಗೊಂಬೆ ಬಳಿ ಮಗುವನ್ನು ಆಡಿಸ್ತಿದ್ದ ಭವಿಷ್ಯ ಕಡೆ ಆ ಇಬ್ಬರು ಬರ್ತಿದ್ರು. ಭವಿಷ್ಯಗೆ ಇದೆಲ್ಲ ಗೊತ್ತಿಲ್ಲ. ನಗುತ್ತಾ ಮಗುವನ್ನ ಎತ್ತಿಕೊಂಡವಳು ತಿರುಗುತ್ತಿದ್ದಾಗ ಎಲ್ಲಿಂದಲೋ ಮುಖಕ್ಕೆ ಮಾಸ್ಕ್ ಹಾಕಿ ಚಾಕು ಹಿಡಿದು ಕೈ ಬೀಸಿದರು. ಅದನ್ನು ನೋಡಿದ ಭವಿಷ್ಯ ಗಾಬರಿಯಲ್ಲಿ ಮಗುವನ್ನ ಎತ್ಕೊಂಡು ಹಿಂದೆ ಸರಿದು ಭಯದಲ್ಲೇ ನಿಂತ್ಲು. ಅವರು ಕೋಪದಲ್ಲೇ ಅವಳ ಕಡೆ ಚಾಕು ಬೀಸಿದ್ರು. ಭವಿಷ್ಯ ಹೆಲ್ಪ್ ಎಂದು ತ್ರಿಶೂಲ್ ಸರ್ ಎಂದು ಕಿರಿಚಿದ ಹುಡುಗಿ ತೋಳು ಸೀಳಿತ್ತು ಅವರ ಚಾಕು. ತಕ್ಷಣ ಎದರಿ ಮಗು ಜೊತೆಗೆ ಅಲ್ಲೇ ಇದ್ದ ಒಂದು ಶಾಪ್ ಒಳಗೆ ಹುಡುಗಿ ಧಾವಿಸಿದ್ದಳು. ಅಲ್ಲೇ ಇದ್ದ ಒಂದು ಹುಡುಗನ ಹಿಡಿದು ಮುಖನೂ ನೋಡದೆ ಸರ್ ಸೇವ್ ಮೀ ಎಂದು ಅವನ ಭುಜ ಹಿಡಿದು ಭಯದಲ್ಲೇ ನಿಂತ್ಲು. ಇತ್ತ ತ್ರಿಶೂಲ್ ಅವರಿಬ್ಬರಿಗಾಗಿ ಪರ್ಚೇಸ್ ಮಾಡಿದ ಸೀರೆ ಹಿಡಿದು ಬರುತ್ತಿದ್ದವನು ತ್ರಿಶೂಲ್ ಸರ್ ಎಂದು ಭವಿಷ್ಯ ಕೂಗಿದ್ದು ಕೇಳಿ ಹುಡುಕುತ್ತಿದ್ದ. ಬಟ್ ಭವಿಷ್ಯ ಹಿಡಿದಿದ್ದಂಥ ಹುಡುಗ ಮುಂದೆ ಬರುತ್ತಿದ್ದವರನ್ನ ಹೊಡೆದು ಅವಳ ಕಡೆ ಚಾಕು ಬೀಸುತ್ತಿದ್ದವರನ್ನ ತಡೆಯುತ್ತಾ ಅವರಿಗೆ ಒಡೆದ. ಅವರು ಹೊರಗೆ ಓಡಿ ಹೋಗ್ತಾರೆ. ಅವರನ್ನೇ ಹಿಂಬಾಲಿಸಿದ ಹುಡುಗ ಸ್ವಲ್ಪದ್ರಲ್ಲೇ ಮಿಸ್ ಆದರು ಅವರಿಬ್ರು. ಆ ಹುಡುಗ ಮತ್ತೆ ಭವಿಷ್ಯ ಇದ್ದ ಶಾಪ್ಗೆ ಬಂದು ನೋಡ್ದ. ಅಲ್ಲಿ ಅವಳಿರ್ಲಿಲ್ಲ. ಅಷ್ಟೊತ್ತಿಗೆ ತ್ರಿಶೂಲ್ ಬಂದು ಅವರಿಬ್ಬರನ್ನ ಕರೆದುಕೊಂಡು ಆಗಲೇ ಕಾರ್ ಪಾರ್ಕಿಂಗ್ನಲ್ಲಿ ಇದ್ರು. ಆ ಹುಡುಗ ಎಲ್ಲಿ, ಅವಾಗಲೇ ನನ್ನ ಹಿಂದೆ ಇದ್ದ ಹುಡುಗಿ ಎಲ್ಲಿ ಎಂದು ಕೇಳ್ದ ಅಲ್ಲಿದ್ದ ಶಾಪ್ನವನನ್ನ. ಅವನು ಸರ್ ಆವಾಗಲೇ ಯಾರೋ ಒಬ್ರು ಬಂದು ಕರ್ಕೊಂಡು ಹೋದ್ರು ಎಂದನು. ಗಾಬರಿಯಲ್ಲಿ ಎಷ್ಟೊತ್ತಾಯ್ತು ಎಂದ ಹುಡುಗ. ಶಾಪ್ನವನು ಸುಮಾರು ಐದು ನಿಮಿಷ ಎಂದ. ಆ ಹುಡುಗ thanks ಎಂದು ಬೇಗ ಮೆಟ್ಟಿಲಿಡಿದು ಓಡಿ ಬಂದ. ಅಷ್ಟೊತ್ತಿಗೆ ತ್ರಿಶೂಲ್ ಕಾರ್ ಮುಂದೆ ಹೋಗಿತ್ತು. ಮಾಲ್ ಒಳಗೆಲ್ಲ ಕಣ್ಣಾಡಿಸ್ದ ಹುಡುಗ ಹೊರಗೆಲ್ಲ ಬಂದು ನೋಡ್ದ. ಅಲ್ಲಿ ಎಲ್ಲೂ ಭವಿಷ್ಯ ಕಾಣಲಿಲ್ಲ. ಬೇಸರದಲ್ಲೇ ಅಲ್ಲೇ ಇದ್ದ ಕಾರ್ಗೆ ಒರಗಿ ತನ್ನ ಶೋಲ್ಡರ್ ಹಿಡಿದು ನೋಡ್ದ.
ಅವನ ಕೋಟ್ಗೆ ಅವಳ ಕೈ ರಕ್ತದ ಕಲೆಯಾಗಿತ್ತು. ಅದನ್ನು ನೋಡಿ ಮುಟ್ಟಿ ಭವಿಷ್ಯ ಎಂದ ವೇದನೆಯಲ್ಲಿ. ಅವನ ಮುಖದಲ್ಲಿ ನೋವಿನ ಛಾಯೆ ಮೂಡಿತು. ಅಷ್ಟೊತ್ತಿಗೆ ಅವನ ಫೋನ್ ರಿಂಗ್ ಆಯಿತು. ಅದನ್ನು ರಿಸೀವ್ ಮಾಡಿ ಬಂದೆ ಎಂದು ತನ್ನ ಕಾರ್ ಬಳಿ ಹೋಗಿ ಮತ್ತೊಮ್ಮೆ ಅವನ ಕೋಟ್ ಮೇಲಿದ್ದ ರಕ್ತದ ಕಲೆ ನೋಡಿ ಎಲ್ಲೋದೆ ಭವಿಷ್ಯ ಎಂದು ಸ್ಟೇರಿಂಗ್ ಹಿಡಿದು ಒಮ್ಮೆ ಜೋರಾದ ಉಸಿರು ಬಿಟ್ಟು ಕಾರ್ ಸ್ಟಾರ್ಟ್ ಮಾಡ್ದ. ಇಲ್ಲಿ ತ್ರಿಶೂಲ್ ಭವಿಷ್ಯ ಇದ್ದ ಜಾಗಕ್ಕೆ ಬಂದಾಗ ತ್ರಿಶೂಲ್ ಅವಳ ಕೈಯಲ್ಲಿ ಹರಿಯುತ್ತಿದ್ದ ರಕ್ತ ನೋಡಿ ಏನಾಯ್ತು ಎಂದ ಗಾಬರಿನಲ್ಲಿ. ಭವಿಷ್ಯ, ಅದು ಸರ್, ಯಾರೋ ನಮ್ಮಿಂದೆ ಬಂದಿದ್ದಾರೆ, ಬೇಗ ಬನ್ನಿ ಹೋಗೋಣ ಎಂದು ಬೇಗ ತ್ರಿಶೂಲ್ನ ಕರೆದುಕೊಂಡು ಕಾರ್ ಬಳಿ ಬಂದು ಬೇಗ ಕೂತ್ಲು. ತ್ರಿಶೂಲ್ ಕೂಡ ಏನಾಯ್ತು ಎಂದರು ಹೇಳದೆ ಭಯದಲ್ಲೇ ಹುಡುಗಿ ಕೂತಿದ್ಲು. ತ್ರಿಶೂಲ್ ಎಷ್ಟೋ ಸಮಯ ಆದಮೇಲೆ ಈಗಾದರೂ ಹೇಳು ಭವಿಷ್ಯ, ಯಾರದು? ನೀನವ್ರನ್ನ ನೋಡಿದ್ಯಾ? ಯಾಕವರು ನಿನ್ನ ಮೇಲೆ ಅಟ್ಯಾಕ್ ಮಾಡಿದ್ರು ಎಂದ. ಭವಿಷ್ಯ, ಸರ್, ಅವ್ರು ಬಂದಿದ್ದು ನನಗಾಗಿ ಅಲ್ಲ, ಮಗುಗಾಗಿ ಎಂದಳು. ತಕ್ಷಣ ಆ ಮಾತು ಕೇಳಿದ ತ್ರಿಶೂಲ್ ಕಾರ್ ಬ್ರೇಕ್ ಹಾಕ್ದ ಆತಂಕದಲ್ಲಿ, ಏನು ಮಗು ಕೊಲಕ್ ಬಂದಿದ್ದ ಎಂದ. ಭವಿಷ್ಯ, ಹೌದು ಸರ್, ಅವನು ಚಾಕು ಬೀಸಿದಾಗ ನನ್ನ ಕೈ ಅಡ್ಡ ಇದ್ದಿದ್ರಿಂದ ಮಗುಗೆ ಏನೂ ಆಗಲಿಲ್ಲ. ಜೊತೆಲಿದ್ದವನು ಏಯ್ ಇಟ್ಕೊಳ್ಳೋ, ಇವತ್ತು ಆ ಮಗು ಉಳಿಬಾರ್ದು ಎಂದ ಎಂದಳು. ತ್ರಿಶೂಲ್ ಒಮ್ಮೆ ಕಣ್ಣು ಮುಚ್ಚಿ ಕೋಪದಲ್ಲೇ ಸ್ಟೇರಿಂಗ್ ಮೇಲೆ ಒಮ್ಮೆ ಗುದ್ದಿ ತಕ್ಷಣ ಕಾರ್ನ ಸ್ಟಾರ್ಟ್ ಮಾಡಿ ಮನೆ ಮುಂದೆ ಬಂದು ಇಬ್ಬರನ್ನು ಇಳಿಸಿ, ಜಯ, ಇದರಲ್ಲಿ ನಿಮ್ಮಿಬ್ಬರಿಗೂ ಸೀರೆ ಇದೆ ತಗೊಳ್ಳಿ ಎಂದು ಡಾಕ್ಟರ್ ಬರ್ತಾರೆ ಭವಿಷ್ಯಗೆ ಟ್ರೀಟ್ಮೆಂಟ್ ಕೊಡೋಕ್ಕೆ, ಹಾಗೆ ಮಗು ಹುಷಾರು ಎಂದು ಕಾರ್ನ ವೇಗವಾಗಿ ತಿರುಗಿಸ್ದ. ಅವನ ಮುಖದಲ್ಲಿ ಕೋಪ ತಾಂಡವವಾಡ್ತಿತ್ತು. ತ್ರಿಶೂಲ್ ಹೋಗಿದ್ದು ಜಗಪತಿ ಬಾಬು ಬಂಗಲೆ ಮುಂದೆ. ಒಳಗೋಗಿ ನಿಖಿಲ್ ಬಾರ ಹೊರಗೆ ಎಂದು ಜೋರಾಗಿ ಕರೆದ. ಅಷ್ಟೊತ್ತಿಗೆ ತ್ರಿಶೂಲ್ ವಯಸ್ಸಿನವನೇ ಗತ್ತಿನಲ್ಲಿ ಹೊರಗೆ ಬಂದವನು ತ್ರಿಶೂಲ್ ಮುಖ ನೋಡಿ ಕೋಪದಿಂದ ಯಾಕೋ ಬಂದೆ ಇಲ್ಲಿಗೆ ಎಂದ. ತ್ರಿಶೂಲ್ ಸೀದಾ ಅವನ ಕಾಲರ್ ಹಿಡಿದು, ಯಾಕೋ ನಿನಗೆ ಇಷ್ಟು ದ್ವೇಷ, ಅದು ಚಿಕ್ಕ ಮಗು ಕಣೋ, ಏನೋ ಮಾಡಿತದು ಎಂದ ಕೋಪದಲ್ಲಿ. ನಿಖಿಲ್ ಕೈ ತೆಗಿ ತ್ರಿಶೂಲ್ ಎಂದು ಎರಡು ಬಾರಿ ಹೇಳಿ ಕೊನೆಗೆ ಕೋಪದಲ್ಲಿ ತ್ರಿಶೂಲ್ನ ದೂಡಿ, ಏನೋ ಅನ್ಕೊಂಡಿದ್ಯಾ, ನೀನ್ ಮಾತ್ರ ಮನುಷ್ಯನ, ನಾನೇನು ಮೃಗಗಳ, ನಿನ್ನ ಮಗುನ ನಾನ್ಯಾಕೆ ಕೊಲ್ಲಿಸ್ಬೇಕು ಎಂದ. ಅಷ್ಟೇ ಕೋಪದಲ್ಲಿ ತ್ರಿಶೂಲ್, ಯಾಕೆ ಅನ್ನೋದು ನಿನಗೆ ಗೊತ್ತು ಅಲ್ವಾ ಎಂದ. ಆ ಮಾತು ಕೇಳಿದ ಆ ಎದುರಿದ್ದ ಹುಡುಗ ಮತ್ತೆ ಮತ್ತೆ ಅವಳನ್ನ ನೆನಪಿಸ್ಬೇಡ ಎಂದು ಕೋಪದಲ್ಲಿ ಸೋಫಾಗೆ ಜಾಡಿಸಿ ಒತ್ತು, ಇಲ್ಲಿಂದ ಸುಮ್ಮನೆ ಹೋಗ್ತಿರು, ಇಲ್ಲ ನನ್ನ ಕೋಪ ಜಾಸ್ತಿಯಾಗಿ ನಿನ್ನ ಕಾಲರ್ ಹಿಡಿದು ಹೊರಗಾಕ್ತೀನಿ ಎಂದ. ತ್ರಿಶೂಲ್, ಶಟಪ್, ಅವಳ ಬಗ್ಗೆ ಒಂದು ನಿಮಿಷನೂ ಕೆಟ್ಟದಾಗಿ ಯೋಚಿಸಿದ್ರು ನಿನ್ನ ಉಸಿರು ನಿಲ್ಲಿಸ್ತೀನಿ, ನಿನಗೆ ಆ ಯೋಗ್ಯತೆ ಕೂಡ ಇಲ್ಲ ಎಂದು ಹೊರಗೋಗಲು ನೋಡುತ್ತಿದ್ದವನು ಮತ್ತೆ ಹಿಂದೆ ತಿರುಗಿ, ಮಗು ಕೊಲ್ಲಕ್ಕೆ ಮತ್ತೆ ನೀನಾಗಲಿ ನಿಮ್ಮ ಮನೆಯವರಾಗಲಿ ಟ್ರೈ ಮಾಡಿದ್ರೆ ನಾನು ಸುಮ್ಮನೆ ಇರಲ್ಲ ಎಂದು ಅಲ್ಲಿಂದ ಹೋಗ್ತಾನೆ. ತ್ರಿಶೂಲ್ ಹೊರಗೆ ಹೋಗುತ್ತಿದ್ದಂತೆ ನಿಖಿಲ್ ಮಾಮ್ ಎಂದು ಜೋರಾಗಿ ಕಿರ್ತ.
ಅವನು ಕಿರ್ಚಿದ ಶಬ್ದಕ್ಕೆ ಮಾಲಾ ಹೊರಗೆ ಬಂದು ಏನೋ ನಿಖಿಲ್ ಎನ್ನುತ್ತಾ ಬಂದ್ರು. ತ್ರಿಶೂಲ್, ಮಗು ಕೊಲ್ಲೋಕೆ ಸುಫಾರಿ ಕೊಟ್ಟಿದ್ಯಾ ಎಂದ. ಅವನ ಮಾತು ಕೇಳಿ ಮುಖ ಬಿಳಿಚಿತು. ಮಾಲಾಳವು ಏನೂ ಮಾಡೇ ಇಲ್ಲ ಎನ್ನುವಂತೆ, ಇಲ್ಲ ನಾನು ಯಾಕೆ ಎಂದರು. ಅಷ್ಟೊತ್ತಿಗೆ ನಿಖಿಲ್, ನಿನ್ನ ಮುಖ ನೋಡಿದ್ರೆ ಗೊತ್ತಾಗ್ತಿದೆ ನೀನೇ ಮಾಡಿಸಿದ್ಯಾ ಕೆಲಸ ಅಂತ, ವಾಪಸ್ ಕರೆಸು ಅವರನ್ನ, ಎಲ್ಲ ಮುಗಿದೋದ ಮೇಲೆ ಮತ್ತೆ ಯಾಕೆ ಶುರು ಮಾಡಿದ್ಯಾ? ನಿನಗೂ ಗೊತ್ತು ಅಲ್ವಾ ತ್ರಿಶೂಲ್ ಬಗ್ಗೆ, ಅವನು ಸುಮ್ಮನೆ ಇರಲ್ಲ, ಅವನು ಮನಸ್ಸು ಮಾಡಿದ್ರೆ ಮುದ್ದೆ ಮುರಿಬೇಕಾಗುತ್ತೆ. ನೀನು ಕಳಿಸಿದ್ದಲ್ಲ ಅವಳ ಜೊತೆಗೆ, ಈ ಸಲ ನಾನು ನಿನಗೆ ಹೆಲ್ಪ್ ಮಾಡಲ್ಲ ಎಂದು ಕೋಪದಲ್ಲೇ ಹೋಗ್ತಾನೆ. ಮಾಲಾ ಮಾತ್ರ ಕೋಪದಲ್ಲಿ ತ್ರಿಶೂಲ್ ಎಂದು ಮುಷ್ಟಿ ಬಿಗಿ ಹಿಡಿದು, ನನ್ನ ಕೆಲಸಕ್ಕೆ ಯಾವಾಗಲೂ ಅಡ್ಡ ಬರ್ತೀಯ, ಅವಳಿದ್ಲು ಅವಳನ್ನು ದೂರ ಮಾಡಿದೆ, ಒಂದೋಯ್ತು ಎಂದರೆ ಮತ್ತೊಂದು ಅವಕಾಶ ಮಗುವಿನ ರೂಪದಲ್ಲಿ ಬಂತು, ಇವನಿಗೆ ಏನೂ ಅರ್ಥ ಆಗಲ್ಲ ಎಂದು ನೆಲಕ್ಕೆ ಕಾಲನ್ನು ಗುದ್ದಿ, ಇವರು ಕೊಟ್ಟ ಕೆಲಸ ಯಾವತ್ತೂ ಸರಿಯಾಗಿ ಮಾಡಲ್ಲ, ಈಡಿಯಟ್ಸ್ ಎಂದು ಕೋಪದಲ್ಲೇ ಅಲ್ಲಿಂದ ಹೋಗ್ತಾಳೆ. ಈತ ತ್ರಿಶೂಲ್ ಮೂಡು ಅಪ್ಸೆಟ್ ಆಗಿತ್ತು. ಫುಲ್ ಡ್ರಿಂಕ್ಸ್ ಮಾಡಿ ಬಂದ. ಅವನು ಬಂದಾಗ ತುಂಬ ಲೇಟಾಗಿತ್ತು. ಅವನಿಗಾಗಿ ಜಯ ಕಾದಿದ್ಲು. ಮನೆಗೆ ಕೋಟ್ನ ಹೆಗಲ್ ಮೇಲೆ ಹಾಕ್ಕೊಂಡು ಒಳಗೆ ತೂರಾಡ್ಕೊಂಡು ಬಂದವನನ್ನ ನೋಡಿದ ಜಯ ಗುರು ಎಂದು ಕರೆದು ಸರ್ನ ನೋಡು ಎಂದಳು. ತ್ರಿಶೂಲ್ ಟೇಬಲ್ ಬಳಿ ಬಂದಾಗ ಜಯ ಊಟ ಎಂದಳು. ತ್ರಿಶೂಲ್ ಹಾ ಕೊಡು ಜಯ ಎಂದ. ಊಟಕ್ಕೆ ಕೂತವನಿಗೆ ಊಟ ಏನೂ ಟೇಸ್ಟೇ ಇಲ್ಲ ಅನ್ಸಿ, ಏನ್ ಜಯ ಇವತ್ತು ಊಟ ಅಷ್ಟೇನೂ ಚೆನ್ನಾಗಿಲ್ಲ ಎಂದು, ಯಾಕಿವತ್ತು ಅಡುಗೆ ಚೆನ್ನಾಗಿ ಮಾಡಿಲ್ಲ, ಯಾರು ಅಡುಗೆ ಮಾಡಿದ್ದು ಎಂದ. ಜಯ ಎದುರು ತಲೆ ಸರ್ ನಾನೇ ಎಂದಳು. ತ್ರಿಶೂಲ್ ಕಣ್ಮೇಲೆ ಮಾಡಿ, ನೀನಾ, ನೀನು ಚೆನ್ನಾಗೇ ಮಾಡ್ತಿದ್ದೆ, ಇವತ್ತೇನಾಯಿತು ಎಂದ. ಜಯ ಮುಖನ ಕೆಳಗೆ ಮಾಡಿ, ಇಷ್ಟು ದಿನ ಭವಿಷ್ಯ ಮಾಡ್ತಿದ್ಲು ಎಂದಳು. ತ್ರಿಶೂಲ್ ಭವಿಷ್ಯ ಎಂದು ತನ್ನ ಕಣ್ಣನ್ನು ತೆಲಿಸುತ್ತಾ ಕೆನ್ನೆ ಮೇಲೆ ಕೈ ಇಟ್ಟು ಯೋಚಿಸಿ, ಓಹೋ ಅದೇ ಹೊಸ ಹುಡುಗಿ ಆ ಬಜಾರಿನಾ ಎಂದ. ತ್ರಿಶೂಲ್ ಮಾತಿಗೆ ಗುರು ಮತ್ತೆ ಜಯ ಇಬ್ರು ಮುಖ ಮುಖ ನೋಡ್ತಿದ್ರೆ ತ್ರಿಶೂಲ್ ಏನಾಗಿ ನೋಡ್ತಿದ್ದೀರಾ, ಅವಳು ಬಜಾರಿ, ಮಾತಿಗೆ ಮುಂಚೆ ಬೈತಾಳೆ, ನನಗೂ ಬೈದಿದ್ದಾಳೆ ಒಂದೆರಡು ಸಲ ಬಜಾರಿ ಎಂದು, ಆದರೂ ಅವಳು ನನಗೆ ಒಳ್ಳೇದೇ ಮಾಡಿದಾಳೆ ಎಂದು, ಹೌದು ಅವಳೆಲ್ಲಿ, ಅವಳು ಅಡುಗೆ ಚೆನ್ನಾಗಿ ಮಾಡ್ತಾಳೆ ಎಂದು ಕೇಳ್ದ. ಗುರು ಅದು ಭವಿಷ್ಯಗೆ ಹುಷಾರಿಲ್ಲ, ಮಲಗಿದಾಳೆ ಎಂದ ಮೆಲ್ಲಗೆ. ಆ ಮಾತು ಕೇಳಿದ ತ್ರಿಶೂಲ್ ಏನಾಯ್ತು ಅವಳಿಗೆ ಎಂದು ಅಮಾಯಕನಂತೆ ಕೇಳಿದ್ದು ನೋಡಿ ಜಯ, ಈ ಸರ್ ಮತ್ತೆ ಅವಳ ನೆನಪು ಮಾಡ್ಕೊಂಡಿದ್ದಾರೆ ಎಂದು, ಅದು ಸರ್ ಸಂಜೆ ನಿಮ್ಮ ಜೊತೆ ಇದ್ದಾಗ ಯಾರೋ ಮಗು ಕೊಲ್ಲಕ್ಕೆ ಬಂದಿದ್ದಾಗ ಭವಿಷ್ಯನ ಕೈಗೆ ಏಟಾಗಿದೆ ಎಂದಳು.
ತ್ರಿಶೂಲ್, ಹೋ ಹೌದಲ್ಲ, ನಾನು ಮರ್ತಿದ್ದೆ, ಅವಳು ಗ್ರೇಟ್, ಮಗು ಕಾಪಾಡಿದ್ದಾಳೆ ಎಂದು ತೊದಲುತ್ತಾ, ಯಾಕೋ ಊಟ ಸಪ್ಪೆ ಊಟ ಬೇಡ ಎಂದವನು, ಎಲ್ಲರದು ಊಟ ಆಯ್ತಾ ಎಂದ. ಜಯ ಹ್ಞೂ ಸರ್ ಎಂದರು. ಎಲ್ಲರೂ ಓಕೆ, ಹಾಗೇ ನಿಮ್ಮ ಅಶೋಕ್ ಸರ್ ಎಂದ. ಅವ್ರದ್ದು ಆಯಿತು ಅಂದರು. ಅವ್ರದ್ದು ಆಯಿತು, ಮಾಡ್ತಾರೆ, ಮಾಡದೆ ಏನು ಮಾಡ್ತಾರೆ, ಮಗನ ಲೈಫ್ ಬರಬಾರ್ದಾದರೂ ಅವರು ಊಟ ಮಾಡ್ತಾರೆ ಎಂದ. ಗುರು, ಸರ್ ಅವರಿಗೆ ಶುಗರ್ ಇದೆ ಎಂದ. ತ್ರಿಶೂಲ್, ಹೋ ಅದು ಬೇರೆ ಇದೆಯಲ್ಲ, ಇರುತ್ತೆ, ಅದು ಇರುತ್ತೆ, ಬಿ ಪಿ ಎಲ್ಲ ಇರುತ್ತೆ, ಇರಲೇಬೇಕು. ಯಾಕೇಳು, ನಾನೀಗಿರೋಕ್ಕೆ ಆ ನಿಮ್ಮ ಸರ್ ಕಾರಣ ಅದಕ್ಕೆ ಎಂದು ಅಲ್ಲೇ ಇದ್ದ ಗ್ಲಾಸ್ ಕೆಳಗೆಸೆದು, ಸಾರಿ ಎಲ್ಲ ಕ್ಲೀನ್ ಮಾಡಿ ಎಂದು ಮೆಟ್ಟಿಲತ್ತುತ್ತಿದ್ದ. ಹತ್ತಕ್ಕಾಗ್ತಿಲ್ಲ, ಅಲ್ಲೇ ಕೂತು, ಯಾರಿಗೆ ಯಾರೂ ಇಲ್ರಿ, ಬಂಧುಗಳೆಲ್ಲ ಸುಳ್ರಿ, ಅಂತಸ್ತೆ ಮುಖ್ಯ ರೀ ಎಂದು ಹೇಳುತ್ತಾ ಮೆಟ್ಟಿಲ ಮೇಲೆ ಒಂದೊಂದೇ ಕೈ ಹಿಡುತ್ತಾ ಚಿಕ್ಕ ಮಕ್ಕಳ ಥರ ಹತ್ತುತ್ತಿದ್ದದನ್ನು ಮೇಲೆ ನಿಂತು ಅಶೋಕ್ ಮತ್ತೆ ಮಾನಸ ಇಬ್ಬರು ನೋಡುತ್ತಾರೆ. ಅವರಿಗೂ ಇದು ನೋಡಿ ಬೇಜಾರಾಗಿ ಗುರು ಎಂದು ಕರೆದು ಅವನನ್ನು ಕರ್ಕೊಂಡೋಗು ಎನ್ನುವಂತೆ ಕಣ್ಣಲ್ಲೇ ಸನ್ನೆ ಮಾಡಿ ಅವರು ರೂಮ್ ಸೇರ್ತಾರೆ. ಇತ್ತ ಭವಿಷ್ಯ ಕಾಪಾಡಿದ್ದ ಹುಡುಗ ಕೋಟ್ ಹಿಡಿದು ಬಾಗಿಲ ಡೋರ್ ಬೆಲ್ ಮಾಡಿ ನಿಂತಿದ್ದ. ಒಳಗಿಂದ ಭುವನ್, ಇಷ್ಟೊತ್ತು ಬೇಕೇನೋ ಬರೋಕೆ ಎಂದರು. ಭುವನ್, ಏನಿಲ್ಲ ಸ್ವಲ್ಪ ಕೆಲಸ ಎಂದು ಒಳಗೋಗುತ್ತಿದ್ದವನ ಕೋಟ್ ರಕ್ತ ಆಗಿದ್ದನ್ನು ನೋಡಿ, ನಿಲ್ಲೋ, ಏನೋ ಅದು ಬ್ಲಡ್ ಎಂದರು. ಅವನ ತಾಯಿ ಮಾತು ಕೇಳಿದ ಭುವನ್ ನಿಂತು ದೊಡ್ಡದೊಂದು ಉಸಿರು ಬಿಟ್ಟು, ನನಗೇನು ಆಗಿಲ್ಲ ಎಂದು ಸುಮ್ಮನೆ ಹೋಗುತ್ತಿದ್ದವನನ್ನು ತಡೆದು, ಏನೋ ಮತ್ತೆ ಅದು ಎಂದು ಕೋಟ್ ಕಿತ್ಕೊಂಡು ನೋಡಿ, ಇಷ್ಟೊಂದು ರಕ್ತ ಎಂದು ಮೈಕೈ ಮುಟ್ಟಿ ನೋಡಿದ್ರು. ಭುವನ್ ತುಸು ಕೋಪದಲ್ಲಿ ಏನಾಗಿಲ್ಲ ಅಂದೆ ಅಲ್ವಾ ಎಂದು, ಅವಳು ಎಲ್ಲಿ ಎಂದ. ಅವಳು ಮಲಗಿದ್ದಾಳೆ ಎಂದಳು ಅವರಮ್ಮ. ಆ ಮಾತು ಕೇಳಿದ ಭುವನ್ ಅವನ ರೂಮ್ ಕಡೆ ಹೋಗುತ್ತಿದ್ದವನು ಇನ್ನೊಂದು ರೂಮ್ಗೆ ಹೋಗಿ ಬಾಗಿಲಾಗ್ದ. ಅವರಮ್ಮ, ಇವನ್ಯಾಕೆ ಅಲ್ಲೋದ, ಬೆಳಗ್ಗೆ ಬೆಳಗ್ಗೆ ಇನ್ನೇನು ಕಾದಿದೆಯೋ ಎಂದು ಹೋಗಿ ತಾವು ಮಲಗ್ತಾರೆ. ಭುವನ್ ರೂಮ್ ಸೇರಿದವನೇ ಮುಖ ತೊಳೆದು ಅಲ್ಲೇ ಇದ್ದ ಟವಲ್ನಲ್ಲಿ ಮುಖ ಒರೆಸುತ್ತಾ ಕಬೋರ್ಡ್ ತೆಗೆದು ನೋಡ್ದ. ಅಲ್ಲಿ ಸೀರೆಗಳೇ ತುಂಬಿದ ಕಬೋರ್ಡ್ ಎಲ್ಲವನ್ನ ಮುಟ್ಟಿ ಒಂದು ನಿಟ್ಟುಸಿರು ಬಿಟ್ಟು ಬೆಡ್ ಮೇಲೆ ಮಲಗಿ ಪಿಲ್ಲೋ ತಬ್ಬಿ ಭವಿಷ್ಯ ಎಂದವನ ಕಣ್ಣು ಹೋತೆಯಾಗಿತ್ತು. ಎಂದಿನಂತೆ ಈ ಕತೆ ಮುಂದುವರಿಯುವುದು. ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you for watching.